ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ C.M. siddaramaiah ನವರಿಗೆ ಸಂಕಟದ ಇಸವಿ. ಯಾಕೆ ಸಂಕಟ? ನಂಬರ್ ಒನ್, ಭರವಸೆಗಳಿಂದ ಬರಿದಾಗುತ್ತಿರುವ ಬೊಕ್ಕಸ. ಭರವಸೆಗಳಿಂದ ಬರಿದಾಗುತ್ತಿರುವ ಬೊಕ್ಕಸ. ನಷ್ಟದಲ್ಲಿರುವ ಕೆ ಎಸ್ ಆರ್ ಟಿ ಸಿಗೆ ಪುನಶ್ಚೇತನ ಯಾವಾಗ? ಕಾರ್ಮಿಕರ ಗತಿ ಏನು? ನಂಬರ್ ತ್ರೀ, ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ಯಾವಾಗ? ಅಧಿಕಾರ ವಿಕೇಂದ್ರೀಕರಣ ಆಗುತ್ತಾ? Number four, K P S C K P C C ಅಧ್ಯಕ್ಷರ ಚುನಾವಣೆ ನಡೆಯುತ್ತಾ? ಅಂದ್ರೆ ರಾಜ್ಯ ಕಾಂಗ್ರೆಸ್ ಐ ಪಕ್ಷದ ಅಧ್ಯಕ್ಷರ ಚುನಾವಣೆ ನಡೆಯುತ್ತಾ? ಸಚಿವ ಸಂಪುಟದ ಬದಲಾವಣೆ ಆಗಲೇಬೇಕು, ಪುನರಚನೆ ಆಗಲೇಬೇಕು. ಅದಕ್ಕಿಂತ ಮುಖ್ಯವಾಗಿ ಮುಖ್ಯಮಂತ್ರಿಗಳ ಬದಲಾವಣೆಗೆ ಒಪ್ಪಂದ ಆಗಿದೆಯಾ? ಹಾಗಾದ್ರೆ ಮುಖ್ಯಮಂತ್ರಿಗಳ ಬದಲಾವಣೆ ನಿಶ್ಚಿತನಾ ಅಥವಾ ರಾಜಕೀಯದಲ್ಲಿ ರಣರಂಗ ಆಗ್ತದ? ರಾಜಕೀಯದಲ್ಲಿ ರಣರಂಗ ಆಗ್ತದೆ. ವಿಲನ್ ಆಗಾರ್ಯಾರು, ಹೀರೋ ಆಗಾರ್ಯಾರು? ಈ ಎಲ್ಲ ವಿಚಾರಗಳನ್ನ ನಾನು ಕೂಲಂಕುಷವಾಗಿ, ನಿಷ್ಠೂರವಾಗಿ, ಸರಳವಾಗಿ ನಿಮಗೆ para by para, one by one ತಿಳಿಸ್ಲಿಕ್ಕೆ ನಾನು ಬಂದಿದ್ದೇನೆ. ನಾನು Prajakeeya Srinivas Belur. Welcome to Prajakeeya news. ಸ್ನೇಹಿತರೆ, ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಮೊಟ್ಟ ಮೊದಲನೇದಾಗಿ ಭರವಸೆಗಳಿಂದ ಬರಿದಾಗುತ್ತಿರುವ ಬೊಕ್ಕಸ. ಐದು ಭರವಸೆಗಳನ್ನ ನೀಡಿ ಚುನಾವಣೆಯಲ್ಲಿ ಗೆದ್ರಿ. ಈ ಐದನ್ನೂ ಸಹಿತ ಇವಾಗ ಪೂರೈಸ್ತಾ ಇದ್ದೀರಾ. ಆದರೆ ಎಲ್ಲರೂ ಮಾತನಾಡುವಂತೆ ಬೊಕ್ಕಸ ಬರಿದಾಗ್ತಾ ಇದೆ.
ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಕೆ ಎಸ್ ಆರ್ ಟಿ ಸಿಗೆ ನೀವು ಆರು ಸಾವಿರ ಕೋಟಿ ಕೊಡಬೇಕು. ಆರು ಸಾವಿರ ಕೋಟಿ ನಷ್ಟದಲ್ಲಿರುವ ಕೆ ಎಸ್ ಆರ್ ಟಿ ಸಿಗೆ ಮತ್ತೆ ಎರಡು ಸಾವಿರ ರೂಪಾಯಿ ಸಾಲ ಮಾಡಿ, ಎರಡು ಸಾವಿರ ಕೋಟಿನ ಸಾಲ ಮಾಡಿ ಅಂತ ಇದ್ದೀರಾ? ಇದು ಕೆ ಎಸ್ ಆರ್ ಟಿ ಸಿನ ಉದ್ಧಾರ ಮಾಡೋದಕ್ಕ? K S R T C ಹಾಳಾಗೋದ್ರೆ ಅವರ ಕಾರ್ಮಿಕರ ಗತಿ ಏನು? ಸಿಬ್ಬಂದಿಯ ಗತಿ ಏನು? ಇದಕ್ಕೆಲ್ಲ ಕಾರಣ ಈ ಭರವಸೆಗಳು, ಶಕ್ತಿ ಯೋಜನೆ. ಸ್ನೇಹಿತರೆ, ನಂಬರ್ ತ್ರೀ, ಇಲ್ಲಿ ನಾಲ್ಕು ವರ್ಷಗಳಿಂದ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ನಡೆದಿಲ್ಲ. ಕಳೆದ ವರ್ಷ ಕೋರ್ಟ್ ಸಹಿತ ನಿಮಗೆ ಛೀಮಾರಿ ಹಾಕಿದೆ. ಕೋರ್ಟ್ ಫೈನ್ ಕಟ್ಟಿದ್ದೀರ ನೀವು. ಈ ವರ್ಷ siddaramaiahನವರೇ ಚುನಾವಣೆ ನಡೆಸ್ತೀರಾ, ಮತ್ತೆ ಫೈನ್ ಕಟ್ತೀರಾ? ನಜೀರ್ ಸಾಬ್ ಅವರ ಅಧಿಕಾರ ವಿಕೇಂದ್ರೀಕರಣ ಮಾಡೋದ್ ಬಿಟ್ಟು ಕೇಂದ್ರೀಕರಣ ಮಾಡ್ತೀರಾ? ನಂಬರ್ ಫೋರ್, ರಾಜ್ಯ ಕಾಂಗ್ರೆಸ್ ಐನ ಅಧ್ಯಕ್ಷರ ಬದಲಾವಣೆ ಆಗ್ಬೇಕು. ಇದಕ್ಕೆ ಡಿ ಕೆ ಶಿವಕುಮಾರ್ ಒಪ್ತಾರ? ಒಪ್ಪಿದ್ರು ಯಾರನ್ನ ಅಧ್ಯಕ್ಷರು ಮಾಡ್ತೀರಾ? ಯಾರನ್ನ ಅಧ್ಯಕ್ಷರು ಮಾಡಬೇಕು ಅಂತ ಸನ್ಮಾನ್ಯ siddaramaiahನವರಿಗೆ ಸಂಕಟ. ಒಂದ್ ಕಡೆ ಸತೀಶ್ ಜಾರಕಿಹೊಳಿ ಅವರು ನಾನು ಅಧ್ಯಕ್ಷರಾಗಬೇಕು ಅಂತಾರೆ, ರಾಜಣ್ಣನವರು ನಾನು ಅಧ್ಯಕ್ಷ ಆಗ್ಬೇಕು ಅಂತಾರೆ. ಆದ್ರೆ ಡಿ ಕೆ ಅವರ ಪ್ರಕಾರ ಮತ್ತು siddaramaiahನವರ ಅಂತರಂಗದ ಪ್ರಕಾರ ಡಿ ಕೆ ಸುರೇಶ್ ಸೂಕ್ತ ವ್ಯಕ್ತಿ. ಆದ್ರೆ ಡಿ ಕೆ ಸುರೇಶ್ ಅವರನ್ನು ಮಾಡೋದಕ್ಕೆ siddaramaiahನವರ ಆತ್ಮೀಯ ಮಿತ್ರರಿದ್ದಾರಲ್ಲ, ಅವರು ಒಪ್ತಾರ? ಒಪ್ಲಿಲ್ಲ ಅಂದ್ರೆ ಡಿ ಕೆ ಕೈಲಿ ಹೋರಾಟ ಮಾಡಬೇಕು. ಒಪ್ಪಿದ್ರೆ ಅವರ ಗತಿ ಏನು? ರಾಜಣ್ಣನವರ ಗತಿ ಏನು? ಸತೀಶ್ ಜಾರಕಿಹೊಳಿ ಅವರ ಗತಿ ಏನು?
ನಿಜಕ್ಕೂ siddaramaiah ಸಂಕಟನೆ. ಇಲ್ಲ ಮಿತ್ರರನ್ನ ಮಾಡಾಗಿಲ್ಲ, ಶತ್ರುವನ್ನ ಮಿತ್ರ ಮಾಡ್ಕೊಡೋಣ ಅಂದ್ರೆ ಮಿತ್ರರು ಬಿಡಲ್ಲ. ಇದು ನಿಜಕ್ಕೂ ಸಂಕಟನೆ. ಅದಕ್ಕಿಂತ ಸಂಕಟ ಯಾವ್ದಪ್ಪ ಅಂತ ಹೇಳಿದ್ರೆ ಸಚಿವ ಸಂಪುಟದ ಪುನರಚನೆ. ಸಚಿವ ಸಂಪುಟದ ಪುನರಚನೆ ಮಾಡಬೇಕು. ಸಂಕ್ರಾಂತಿ ಕಳೆದ ಮೇಲೆ ನಾನ್ ಮುಗಿ ಮಿನಿಸ್ಟರ್ ಆಗಬೇಕು, ನಾನ್ ಮಿನಿಸ್ಟರ್ ಆಗಬೇಕು ಅಂತ ಬಹಳಷ್ಟು ಜನ ಹೊಸ ಹೊಸ ಡ್ರೆಸ್ ಹೊಲ್ಸ್ಕೊಂಡು ರೆಡಿಯಾಗಿದ್ದಾರೆ. ನಮ್ಮ siddaramaiah ನನ್ನನ್ನು ಮಿನಿಸ್ಟರ್ ಮಾಡ್ತಾರೆ ಅಂತ ಬಹಳಷ್ಟು ಜನ ರೆಡಿಯಾಗಿದ್ದಾರೆ. ಇದೆಲ್ಲವನ್ನ ಮೀರಿ ಉತ್ತಮವಾದ ಸಂಪುಟವನ್ನ ಈಗ ಪುನರಚನೆ ಮಾಡಬೇಕು. ಇದು ನಿಜಕ್ಕೂ ಸಂಕಟದ ವಿಚಾರ siddaramaiah. ಅದಕ್ಕಿಂತ ಸಂಕಟದ ವಿಚಾರ ಯಾವ್ದಪ್ಪ ಅಂತಂದ್ರೆ ಮುಖ್ಯಮಂತ್ರಿಯ ಬದಲಾವಣೆ ಅಂತ. ಮುಖ್ಯಮಂತ್ರಿ ಅಂದ್ರೆ siddaramaiah ಬದಲಾಗಬೇಕು ಅಂತ, ರಾಜೀನಾಮೆ ಕೊಡಬೇಕು ಅಂತ, ಅಥವಾ ಇವರನ್ನ ಇಳಿಸಿ ಬೇರೆಯವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ. ಇಲ್ಲಿ ಮುಖ್ಯಮಂತ್ರಿ ಗಾದಿ ಇದೆಯಲ್ಲ, ಅದು ಬಹಳ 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 ಕಷ್ಟದ ಕೆಲಸ. ಅದು ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತು ಬದಲಾವಣೆಯ ಪರ್ವ. ಯಾಕಪ್ಪ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ ಸ್ನೇಹಿತರೆ, ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂದ್ರೆ siddaramaiah ಎರಡೂವರೆ ವರ್ಷ ಮುಖ್ಯಮಂತ್ರಿ, ಡಿ ಕೆ ಶಿವಕುಮಾರ್ ಎರಡೂವರೆ ವರ್ಷ ಮುಖ್ಯಮಂತ್ರಿ ಆಗ್ಬೇಕು ಅಂತ ಏನಾದ್ರೂ ಒಪ್ಪಂದ ಆಗಿದ್ರೆ siddaramaiah ಸಂಕಟ ಇರೋದೇ ಇಲ್ಲಿ. ಒಪ್ಪಂದದ ಪ್ರಕಾರ ಅವರು ರಾಜೀನಾಮೆ ಕೊಡಬೇಕು, ಡಿ ಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು. ಒಪ್ಪಂದ ಆಗಿಲ್ಲ ಅಂತ C M siddaramaiah open ಆಗಿ ಹೇಳ್ಬೋದು, ಆದ್ರೆ ಒಳಗಡೆ ಏನಾಗಿದೆ ಅಂತ ಡಿ ಕೆ ಸಿಗೆ ಮತ್ತು siddaramaiah ಮತ್ತು ಹೈಕಮಾಂಡಿನ ಕೆಲವೇ ಕೆಲವು ಜನಕ್ಕೆ ಮಾತ್ರ ಗೊತ್ತಿದೆ. ಈ ಒಪ್ಪಂದ ಆಗಿ ಡಿ ಕೆ ಶಿವಕುಮಾರ್ ಅವರು ಎರಡೂವರೆ ವರ್ಷ siddaramaiah ಬಿಟ್ಕೊಟ್ಟು ಈಗ siddaramaiah ಬಿಟ್ಟು ಕೊಡ್ಲಿಲ್ಲ ಅಂದ್ರೆ ರಾಜಕೀಯದಲ್ಲಿ ಯಾರು ವಿಲನ್ ಆಗ್ತಾರೆ?
ರಾಜಕೀಯದಲ್ಲಿ ವಿಲನ್ ಆಗ್ಬಿಡ್ತಾರೆ. ಇಷ್ಟು ವರ್ಷ ರಾಜಕೀಯ ಇತಿಹಾಸದಲ್ಲಿ ಯಾರಿಗೂ ಏನನ್ನೂ ಮಾಡದಂತಹ ಸಿದ್ದರಾಮಯ್ಯ ಈಗ ಮಾತು ತಪ್ಪಿದ ಮಗ ಆಗ್ಬಿಡ್ತಾರೆ. ಮಾತು ತಪ್ಪಿದ ಸಿದ್ದರಾಮಯ್ಯ ಆಗ್ತಾರೆ. ಆ ಮಾತನ್ನೂ ತಪ್ಪಿ ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಡಿ ಕೆ ಶಿವಕುಮಾರ್ ನಿಗಿ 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 ಕೆಂಡ ಆಗ್ತಾರೆ. ಶಿವಕುಮಾರ್ ರಣರಂಗಕ್ಕೆ ಎಳೆದು ಬಿಡ್ತಾರೆ. ರಾಜಕೀಯ ನಿಜವಾಗ್ಲೂ ರಣರಂಗ ಆಗ್ತದೆ. ಶಿವಕುಮಾರ್ ಅವರು ಬೈ ಹುಕ್ ಆರ್ ಕುಕ್ ನಾನು ಮುಖ್ಯಮಂತ್ರಿ ಆಗ್ಲೇಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಏನ್ ಮಾಡ್ಬೋದು ಅವರು? ನಂಬರ್ ಒನ್, ಪಕ್ಷದಲ್ಲಿರುವಂತಹ ತಮ್ಮ ನಿಷ್ಠಾವಂತರನ್ನ ಬೇರೆ ಪಕ್ಷಕ್ಕೆ ವರ್ಗಾಯಿಸಬಹುದು. ನಂಬರ್ ಟು, ತಾವೇ ಸ್ವಂತ ನಿಂತು B J P, J D S ಮತ್ತು ಡಿ ಕೆ ಸಿ ಪಂಗಡದೊಟ್ಟಿಗೆ ಮುಖ್ಯಮಂತ್ರಿ ಆಗ್ಬಹುದು. ಇಲ್ಲ ಹೈಕಮಾಂಡೇ ನೇರ ಪ್ರವೇಶ ಮಾಡಿ ಡಿ ಕೆ ಶಿಯನ್ನ ಮುಖ್ಯಮಂತ್ರಿ ಮಾಡಬಹುದು. ಇನ್ನೂ ಮುಂದೆ ಹೋದ್ರೆ ಪಕ್ಷ ಇಬ್ಬಾಬ ಇಬ್ಬಾಗವಾಗಬಹುದು. Congress Siddaramaiah Congress, D K C Congress ಆಗ್ಬಹುದು. ಇದು ಸಿದ್ದರಾಮಯ್ಯನವರ ಸಂಕಟಕ್ಕೆ ಈ ವರ್ಷ ನಾಂದಿಯಾಗಿದೆ. ಈ ಎಲ್ಲ ವಿಚಾರಗಳನ್ನ ನಾನು ಹೇಳಿದ್ದೀನಿ. ಸಿದ್ದರಾಮಯ್ಯನ ಸಂಕಟಗಳು ರಾಜಕೀಯ ರಣರಂಗ ಆಗ್ತದೆ. ಈ ಎರಡು ವಿಚಾರಗಳನ್ನ ನಾನು ನಿಮಗೆ ತಿಳಿಸಿದ್ದೀನಿ. ಈ ವಿಚಾರ ನಿಜವಾಗ್ಲೂ ಸತ್ಯ ಇದೆ. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಹಾಗೂ ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೆ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much.